ನಾವು ಕೂಡ ನೀರು ಸರಬರಾಜು ನೌಕರರು ಸರ್ಕಾರದ ಕೆಲಸ ಮಾಡ್ತಾ ಇದೀವಲ್ಲ, ಆರು ಸಾವಿರ ನೀರು ಸರಬರಾಜು ನೌಕರಿಗೆ ಗುತ್ತಿಗೆ ಪದ್ಧತಿ ರದ್ದು ಮಾಡಿ, ನೇರ ಪಾವತಿ ಮಾಡಿ, ನೇರ ನೇಮಕಾತಿ ಮಾಡಿ, ಎಕ್ದಮ್ ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾ ಇದೀವ, ಎಕ್ದಮ್ ಕಾಯಂ ಮಾಡಿ ಅಂತ ಕೇಳ್ತಾ ಇದೀವ. ಕೆಲವು ಜಿಲ್ಲೆಗಳಲ್ಲಿ ಎಂಟು ತಿಂಗಳಾದ್ರೂ ಸಂಬಳ ಕೊಟ್ಟಿಲ್ಲ ಸ್ವಾಮಿ. ಎಂಟು ತಿಂಗಳು ನಮಗೆ ನೀರು ಸರಬರಾಜು ಸಂಬಳ ಕೊಟ್ಟಿಲ್ಲ ಅಂದ್ರೆ ನಾವು ಹೆಂಗ್ ಬದುಕಕ್ಕಾಗುತ್ತೆ, ಹೆಂಗ್ ಜೀವನ ಮಾಡ್ಬೇಕು? ಇದೇ ತಿಂಗಳು ಹನ್ನೊಂದನೇ ತಾರೀಕು ಚಲೋ ಬೆಳಗಾಂ, ಹಲೋ ನೀರು ಸರಬರಾಜು ನೌಕರ ಚಲೋ ಬೆಳಗಾಂ ಅಂತ ರಾಜ್ಯದ ಮೂವತ್ತೊಂದು ಜಿಲ್ಲೆ ನೂರ ಎಪ್ಪತ್ತಾರು ತಾಲೂಕಿನಲ್ಲಿ ನಮ್ಮ ನೀರು ಸರಬರಾಜು ನೌಕರಿಗೆ ನಾವು ಕರೆ ಕೊಟ್ಟಿದ್ದೀವಿ. ಏನು ಸಾರ್ವಜನಿಕರು, ಪ್ರಗತಿಪರ ಹೋರಾಟಗಾರರು, ಬುದ್ಧಿಜೀವಿಗಳು ಕೂಡ ನಮಗೆ ನಮ್ಮ ಈ ಆರು ಸಾವಿರ ನೀರು ನರು ಸಾವಿರ ನೌಕರಿಗೆ ಬೆಂಬಲ ಕೊಡಿ ಅಂತ ನಾವು ನಮ್ಮ ಮಾಧ್ಯಮದ ಮುಖಾಂತರ ನಾವು ಕರೆ ಕೊಡ್ತಾ ಇದ್ದೀವಿ. ರಾಜ್ಯದಲ್ಲಿ ಆರು ಸಾವಿರ ನೀರು ಸರಬರಾಜು ನೌಕರರು ಇಪ್ಪತ್ತೈದು ವರ್ಷಗಳಿಂದ ನಾವು ಕರ್ತವ್ಯ ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ರು ಕೂಡ ನಮ್ಮ ಕರ್ತವ್ಯ ಕೇವಲ ಎಂಟು ಗಂಟೆಗೆ ಸೀಮಿತ ಆಗಿಲ್ಲ. ಇಪ್ಪತ್ನಾಲ್ಕು ಗಂಟೆ ಯಾವಾಗ ಕರೆದ್ರೂ ಕೂಡ ನಾವು ಹೋಗಿ ಕೆಲಸ ಮಾಡಬೇಕಾಗಿರೋ ಕರ್ತವ್ಯ ಆಗುತ್ತೆ. ಇಂಥ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋ ನಮಗೆ ನೇರ ಪಾವತಿ ಇಲ್ಲ, ನೇರ ನೇಮ ನೇಮಕಾತಿ ಇಲ್ಲ, ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಇಪ್ಪತ್ತೇಳು ಸಾವಿರ ವೇತನ ಇಲ್ಲ. ನಮ್ಮ ಜೀವನಗಳು ತುಂಬ ಚಿಂತಾಜನಕ ಆಗಿದೆ. ನಾವು ಬದುಕು ಕಟ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನು ಪಟ್ಟಣ ಪಂಚಾಯತಿ, ಪುರಸಭೆ, ಮಹಾನಗರ ಪಾಲಿಕೆ ಏನು ನಾವು ಆರು ಸಾವಿರ ಜನ ಇದ್ದೀವಿ. ಕೆಲವು ಕಡೆ ಹದಿನೈದು ಸಾವಿರ, ಹದಿಮೂರು ಸಾವಿರ, ಹನ್ನೆರಡು ಸಾವಿರ ಕೊಡ್ತಾ ಇದ್ದಾರೆ. ಕೆಲಸ ಮಾತ್ರ ಇಪ್ಪತ್ನಾಲ್ಕು ಗಂಟೆ ಮಾಡಬೇಕು, ವೇತನ ಮಾತ್ರ ತುಂಬ ಕಡಿಮೆ ನಮಗಿದೆ. ಇದು ಗುತ್ತಿಗೆ ಪದ್ಧತಿಯಿಂದ ನಮಗೆ ಇಷ್ಟು ಅನ್ಯಾಯ ಆಗ್ತಾ ಇದೆ. ಅದಕ್ಕಾಗಿ ನಾವು ನಮ್ಮ ಬದುಕುಗಳು ನಡ್ಸೋಕ್ಕೆ ಆಗ್ತಾ ಇಲ್ಲ. ಕಡಿಮೆ ವೇತನದಲ್ಲಿ ಹೆಂಗೆ ನಡ್ಸೋಕೆ ಜೀವನ ಮಾಡ್ಸೋಕ್ಕಾಗುತ್ತೆ? ಹದಿನೈದು ಸಾವಿರ, ಹದಿಮೂರು ಸಾವಿರದಲ್ಲಿ ನಮಗೆ ಮನೆ ಬಾಡಿಗೆ ಎಷ್ಟು ಕಟ್ಟಬೇಕು, ಮಕ್ಕಳ ವಿದ್ಯಾಭ್ಯಾಸ, ನಮ್ಮ ಊಟ ತಿಂಡಿ, ನಾವು ಬತ್ತೆ ಮತ್ತು ನಮ್ಮ ಹಿರಿಯರು ತಂದೆ ತಾಯಿಗಳನ್ನ ಸಾಕೋಬೇಕು, ಅವ್ರನ್ನು ನಾವು ಯಾವ ರೀತಿ ಪೋಷಣೆ ಮಾಡ್ಕೋಬೇಕು? ನಮ್ಮ ತಂದೆ ತಾಯಿಗಳಿಗೆ ಮಾತ್ರೆ ಕೊಡ್ಸೋಕ್ಕೂ ಕೂಡ ಪ್ರಾಬ್ಲಮ್ ಆಗಿದೆ ನಮ್ಮ ಕುಟುಂಬಗಳಿಗೆ. ನೀರು ಸರಬರಾಜು ನೌಕರ ಕುಟುಂಬಗಳಿಗೆ ಯಾವುದೇ ವಿಧವಾದ ಪರ್ಯಾಯ ಆದಾಯ ಇಲ್ಲ. ಇದೇ ಕೆಲಸ ನಂಬ್ಕೊಂಡು ನಾವು ಕರ್ತವ್ಯ, ಇದೇ ಕರ್ತವ್ಯ ಮಾಡ್ತಾ ಇದ್ದೀವಿ. ನಮ್ಮ ತಂದೆ ತಾಯಿಗಳಿಗೆ ಊಟ ಹಾಕಕ್ಕೂ, ನಮಗೆ ಅವ್ರಿಗೆ ಒಂದು ಆಸ್ಪತ್ರೆ ಸೇರಿಸಿ ಔಷಧಿ ಕೊಡ್ಸೋಕ್ಕೂ ಸಮಸ್ಯೆ ಆಗ್ತಾ ಇದೆ. ಅಂತ ಸಮಸ್ಯೆ ಆಗ್ತಾ ಇದೆ. ಸರ್ಕಾರ ಈಗಲಾದ್ರೂ ಕೂಡ ಕಣ್ತೆರೆದು ನೋಡಬೇಕು. ಈ ರಾಜ್ಯದಲ್ಲಿ ಎಷ್ಟೋ ನೌಕರಿಗೆ ಅನುಕೂಲ ಮಾಡಿದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಅನೇಕ ಅವರಿಗೆ ಕಾಯಂ ಮಾಡಿದ ಮಾನ್ಯ ಸಿದ್ದರಾಮಯ್ಯ ಅವರು ಬಡವರ ಮುಖ್ಯಮಂತ್ರಿ ಅಂತ ಕರೀತಾ ಇದ್ದಾರೆ.
ಹಿಂದುಳಿದ ವರ್ಗದವರು, ದಲಿತ ಅಹಿಂದ ಮುಖ್ಯಮಂತ್ರಿ ಅಂತ ಕರೀತಾ ಇದ್ದಾರೆ. ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿರೋರು ತಾವು ನಮ್ಮ ನೀರು ಸರಬರಾಜು ನೌಕರರು ಕೂಡ ಒಳ್ಳೇದು ಮಾಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ನಾವು ಕೇವಲ ಆರು ಸಾವಿರ ಜನ ಇರೋದ್ರಿಂದ ನಮ್ಗೇನು ಬಡ್ಜೆಟ್ವರೆಗೂ ಕಾಯಬೇಕಾಗಿಲ್ಲ. ತಾವು ಮನಸ್ಸು ಮಾಡಿದ್ರೆ ಈಗೇನು ಎಂಟನೇ ತಾರೀಕು ಚಳಿಗಾಲ ಅಧಿವೇಶನ ನಡೀತಾ ಇದೆ ಬೆಳಗಾಮಲ್ಲಿ, ಆ ಅಧಿವೇಶನದಲ್ಲಿ ತಾವು ಮುಖ್ಯಮಂತ್ರಿ ತೀರ್ಮಾನ ತಗೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ. ನಮ್ಮ ಒತ್ತಾಯ ಇಷ್ಟೇ, ಏನು ನಮ್ಮ ಆರು ಸಾವಿರ ಜನ ನೀರು ಸರಬರಾಜು ನೌಕರಿಗೆ ಗುತ್ತಿಗೆ ಪದ್ಧತಿ ರದ್ದು ಮಾಡಿ, ಗುತ್ತಿಗೆ ಪದ್ಧತಿ ರದ್ದು ಮಾಡಿ ನೇರ ಪಾವತಿ ಮಾಡಿ, ನೇರ ನೇಮಕಾತಿ ಮಾಡಿ. ಇದು ಮುಖ್ಯವಾದ ಮೊದಲನೇ ಡಿಮ್ಯಾಂಡ್ ನಮಗಾಗಿದೆ. ಅದಾದಮೇಲೆ ಈಗಾಗಲೇ ಸುಪ್ರೀಂ ಕೋರ್ಟ್, ಈ ದೇಶದ ಅತ್ಯುನ್ನತ ನ್ಯಾಯಾಲಯ ಸುಪ್ರೀಂ ಕೋರ್ಟು ಇಪ್ಪತ್ತೇಳು ಸಾವಿರ ಕಡಿಮೆ ಇಲ್ದಂಗೆ ಎಂಥ ಕಾರ್ಮಿಕರಿಗೂ ಇಪ್ಪತ್ತೇಳು ಸಾವಿರಕ್ಕೆ ಕಡಿಮೆ ಇಲ್ದಂಗೆ ವೇತನ ಕೊಡಬೇಕಂತ ಆದೇಶ ಮಾಡಿದೆ. ಈ ಆದೇಶದ ಅನ್ವಯ ಅನೇಕರಿಗೆ ವೇತನ ಜಾಸ್ತಿ ಮಾಡಿದೆ ಸರ್ಕಾರ, ಅನೇಕರಿಗೆ ಅನುಕೂಲ ಮಾಡಿಕೊಟ್ಟಿದೆ ಈ ಆದೇಶದ ಅನ್ವಯ. ನಾವು ಕೂಡ ನೀರು ಸರಬರಾಜು ನೌಕರರು ಸರ್ಕಾರದ ಕೆಲಸ ಮಾಡ್ತಾ ಇದೀವಲ್ಲ, ನಾವು ಕೂಡ ಹಬ್ಬ ಹರಿಗಳ ದಿನಗಳು ಲೆಕ್ಕ ಮಾಡದೆ ಜಾತ್ರೆ ಮಾಡ್ಕೊಳ್ದಂಗೆ ನಮ್ಮ ಕುಟುಂಬದ ಏನೇ ಒಂದು ಪ್ರೋಗ್ರಾಮ್ ಎಲ್ಲ ಬಿಟ್ಟು, ಇದು ಮೂಲಭೂತವಾಗಿ ನೀರನ್ನೋದು ಬಹಳ ಮುಖ್ಯವಾದ, ಜನರಿಗೆ ಗಾಳಿ ಎಷ್ಟು ಇಂಪಾರ್ಟೆಂಟ್, ನೀರು ಅಷ್ಟೇ ಇಂಪಾರ್ಟೆಂಟ್ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಸಾರ್ವಜನಿಕರಿಗೆ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ನಮ್ಮ ಮನೆಯ ಸಂತೋಷವನ್ನು ಬಿಟ್ಟು ಇಲ್ಲಿ ನಾವು ಕೆಲಸ ಮಾಡ್ತಿದ್ವಲ್ಲ, ಹಬ್ಬದಲ್ಲೂ ಕೆಲಸ ಮಾಡ್ತೀವಿ, ಜಾತ್ರೆಯಲ್ಲೂ ಕೆಲಸ ಮಾಡ್ತೀವಿ, ನಮ್ಮ ಮನೆಯಲ್ಲಿ ಯಾವುದೇ ದಸರಾ ಉತ್ಸವ ಕೂಡ ನಾವು ಮಾಡ್ಕೊಳಕ್ ಆಗ್ತಾ ಇಲ್ಲ. ಆ ರೀತಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರ ಯಾಕೆ ಇಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೋ, ಪ್ರಾಮಾಣಿಕವಾಗಿ ದುಡಿತಾರೋ ನೀರು ಸರಬರಾಜು ನೌಕರನ್ನ ಗಮನಿಸ್ತಾ ಇಲ್ಲ. ನೀವು ಗಮನಿಸ್ಬೇಕಲ್ಲ ತಾವು. ನಾವೇನು ಕೇಳ್ತಾ ಇದ್ವಿ ಈಗ? ಎಕ್ದಮ್ ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾ ಇದ್ವಾ? ಎಕ್ದಮ್ ಕಾಯಂ ಮಾಡಿ ಅಂತ ಕೇಳ್ತಾ ಇದ್ವಾ? ನಾವೇನು ಕಾಯಂ ಮಾಡಿ ಅಂತ ಕೇಳ್ತಾ ಇಲ್ವಲ್ಲ, ಸಮಸ್ಯೆ ಆಗತ್ತೆ ನಿಮಗೆ. ನಾವು ಕೇಳ್ತಾ ಇರೋದು ಬಹಳ ಸರಳವಾಗಿ ಈ ಗುತ್ತಿಗೆ ಪದ್ಧತಿ ರದ್ದು ಮಾಡಿ. ನೀವು ಗುತ್ತಿಗೆ ಅವ್ರಿಗೆ ಕೊಡ್ತೀರಿ, ಗುತ್ತಿಗೆ ಅವರು ಸರ್ಕಾರ ದುಡ್ಡು ತಗೊಂಡು ಅವರು ಇನೋವಾ ಕಾರಲ್ಲಿ ಅಡ್ಡಾಡಿ ಅವರು ಐಷಾರಾಮಿಯಾಗಿ ಆಫೀಸ್ಗಳು ಮಾಡಿಕೊಂಡು ಅವ್ರದ್ದೆಲ್ಲ ಸುಖ ಮುಗಿಸ್ಕೊಂಡ ಮೇಲೆ ನಮಗೆ ಕೊಡ್ತಾರೆ ವೇತನ. ಪ್ರತಿ ತಿಂಗಳು ನಮಗೆ ವೇತನ ಕೊಡುವ ಐದನೇ ತಾರೀಕು ಒಳಗಡೆ ವೇತನ ಕೊಡಬೇಕು ಅಂತ ತಾವು ಆದೇಶಗಳಿದ್ರು ಕೂಡ ಈ ಗುತ್ತಿಗೆ ಅವ್ರು ಏನು ಮಾಡ್ತಾರೆ, ಎರಡು ತಿಂಗಳು, ಮೂರು ತಿಂಗಳು, ಕೆಲವು ಜಿಲ್ಲೆಗಳಲ್ಲಿ ಎಂಟು ತಿಂಗಳಾದರೂ ಸಂಬಳ ಕೊಟ್ಟಿಲ್ಲ ಸ್ವಾಮಿ. ಎಂಟು ತಿಂಗಳು ನಮಗೆ ನೀರು ಸರಬರಾಜು ಸಂಬಳ ಕೊಟ್ಟಿಲ್ಲ ಅಂದ್ರೆ ನಾವು ಹೆಂಗೆ ಬದುಕಕ್ಕಾಗುತ್ತೆ? ಹೆಂಗೆ ಜೀವನ ಮಾಡಬೇಕು? ಹೆಂಗೆ ನಾವು ಬದುಕಬೇಕು ಹೇಳ್ರಿ? ಇಷ್ಟಿಷ್ಟು ತಿಂಗಳು ಪೆಂಡಿಂಗ್ ಇರ್ತಾರೆ ಗುತ್ತಿಗೆ ಅವರು. ಯಾಕೆ ಬೇಕು ಈ ಗುತ್ತಿಗೆ ಪದ್ಧತಿ ನಮಗೆ?
ಎಷ್ಟು ಪೆಂಡಿಂಗ್?
ಉದಾಹರಣೆಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾಯಕನಹಟ್ಟಿಯಲ್ಲಿ ಎಂಟು ತಿಂಗಳಿಂದ ವೇತನ ಆಗಿಲ್ಲ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಹೊಳಲ್ಕೆರೆಯಲ್ಲಿ ಆರು ತಿಂಗಳಿಂದ ವೇತನ ಆಗಿಲ್ಲ. ಬೀದರಲ್ಲಿ ನಾಲ್ಕು ತಿಂಗಳಿಂದ ವೇತನ ಆಗಿಲ್ಲ. ಅನೇಕ ಜಿಲ್ಲೆಗಳಲ್ಲಿ ಕನಿಷ್ಠ ಪಕ್ಷ ಎರಡು ಮೂರು ತಿಂಗಳು ತಳ್ತಾನೆ ಇರ್ತಾರೆ. ನಮ್ಗೆ ಅದು ಬೇಡ, ತಿಂಗಳ ಕೊಡಿ, ತಿಂಗಳ ನಮ್ಮ ವೇತನ ನಾವು ಕೊಡಿ, ನಾವು ಕಷ್ಟಪಟ್ಟದಕ್ಕೆ. ಇದನ್ನು ನಾವು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು ವೇತನವನ್ನು ಕೊಡಬೇಕು. ಆಮೇಲೆ ಈ ವೇತನ ಸಾಕಾಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪಿನನ್ವಯ ಇಪ್ಪತ್ತೇಳು ಸಾವಿರ ವೇತನ ನಮ್ಗೆ ಕೊಡಬೇಕು. ನೇರ ಪಾವತಿ, ನೇರ ನೇಮಕಾತಿ ಸರ್ಕಾರ ನಮಗೆ ಕೊಡಬೇಕು. ಇದು ನಮಗೆ ಬಹಳ ಮುಖ್ಯವಾದ ಡಿಮ್ಯಾಂಡ್ ಇಟ್ಕೊಂಡು ಇದೇ ತಿಂಗಳು ಹನ್ನೊಂದನೇ ತಾರೀಕು ಚಲೋ ಬೆಳಗಾಂ, ಹಲೋ ನೀರು ಸರಬರಾಜು ನೌಕರ ಚಲೋ ಬೆಳಗಾಂ ಅಂತ ರಾಜ್ಯದ ಮೂವತ್ತೊಂದು ಜಿಲ್ಲೆ ನೂರ ಎಪ್ಪತ್ತಾರು ತಾಲೂಕಿನಲ್ಲಿ ನಮ್ಮ ನೀರು ಸರಬರಾಜು ನೌಕರಿಗೆ ನಾವು ಕರೆ ಕೊಟ್ಟಿದ್ದೀವಿ. ಏನು ಸಾರ್ವಜನಿಕರು, ಪ್ರಗತಿಪರ ಹೋರಾಟಗಾರರು, ಬುದ್ಧಿಜೀವಿಗಳು ಕೂಡ ನಮಗೆ ನಮ್ಮ ಈ ಆರು ಸಾವಿರ ನೀರು ನರು ಸಾವಿರ ನೌಕರಿಗೆ ಬೆಂಬಲ ಕೊಡಿ ಅಂತ ನಾವು ನಮ್ಮ ಮಾಧ್ಯಮದ ಮುಖಾಂತರ ನಾವು ಕರೆ ಕೊಡ್ತಾ ಇದ್ದೀವಿ. ಆರು ಸಾವಿರ ಜನ ಸರ್. ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ನೀರು ಸರಬರಾಜು ನೌಕರಿಗೆ ನೇರ ಪಾವತಿ, ನೇರ ನೇಮಕಾತಿ ಆಗಬೇಕು. ಹಾಗೆಯೇ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಇಪ್ಪತ್ತೇಳು ಸಾವಿರ ವೇತನ ಆಗಬೇಕು. ಏನೀಗ ಸುಪ್ರೀಂ ಕೋರ್ಟ್ ತೀರ್ಪು ಅಂದರೆ ದೊಡ್ಡದು, ಅದು ಈ ದೇಶದ ಅತ್ಯುನ್ನತ ನ್ಯಾಯಾಲಯ, ಎಲ್ಲರೂ ಕೊಡ್ತಾ ಇದ್ದಾರೆ, ನಮ್ಗೆ ಯಾಕೆ ಕೊಡಬಾರ್ದು ಅನ್ನೋದು ನಮ್ಮ ಡಿಮ್ಯಾಂಡ್ ಆಗಿರುತ್ತೆ. ಅದಕ್ಕಿಂತ ಮುಖ್ಯವಾಗಿ ಈ ಗುತ್ತಿಗೆ ಪದ್ಧತಿ ರದ್ದು ಮಾಡಬೇಕು. ಈ ಗುತ್ತಿಗೆ ಪದ್ಧತಿ ರದ್ದು ಮಾಡಿ ನೇರ ಪಾವತಿ ಮಾಡಿದಾಗ ಸರ್ಕಾರಕ್ಕೂ ಆದಾಯ ಆಗುತ್ತೆ, ನಮಗೂ ಕೂಡ ಬದುಕು ಕಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಗುತ್ತಿಗೆ ಆಧಾರ ಇದ್ದಾಗ ಗುತ್ತಿಗೆದಾರರಿಗೆ ಸರ್ಕಾರ ಅತಿ ಹೆಚ್ಚು ಅನ್ ಅಮೌಂಟ್ ಕೊಡುತ್ತೆ. ಆ ಅಮೌಂಟ್ ಅವರೆಲ್ಲ ಬಳಸ್ಕೊಂಡು ನಮ್ಗೆ ಕೊಟ್ಟಾಗ ಅಲ್ಲಿ ಕರಗಿಸಿಕೊಡೋದ್ರಿಂದ ನಮಗೆ ವೇತನ ಸರಿಯಾಗಿ ಆಗ್ತಾ ಇರಲ್ಲ. ಆ ಗುತ್ತಿಗೆ ಪದ್ಧತಿ ರದ್ದು ಮಾಡಿದ್ರೆ ಸಾಕು, ನಮ್ಗೆ ಇಪ್ಪತ್ತೇಳು ಸಾವಿರಕ್ಕೆ ಹೆಚ್ಚು ವೇತನ ಸಿಗುತ್ತೆ. ಸರ್ಕಾರ ಇದು ಗಮನಿಸಿದರೆ ಸಾಕು. ಸರ್ಕಾರ ದುಡ್ಡು ಮಧ್ಯವರ್ತಿಗಳು ಯಾಕೆ ತಿನ್ನಬೇಕು? ಈ ಗುತ್ತಿಗೆದಾರನು ಮಧ್ಯವರ್ತಿಗಳು, ಇವರು ಕಾಂಟ್ರಾಕ್ಟ್ದಾರರು, ಇವ್ರು ಬಂದು ಯಾಕೆ ಸರ್ಕಾರ ದುಡ್ಡು ತಿನ್ನಬೇಕು? ನೇರವಾಗಿ ಆ ವೇತನ ನಮಗೆ ಕೊಡಿ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಲ್ಲ, ನಮ್ಗೆ ಕೊಡಿ ಅಂತ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ ಸರ್.
ಕೆಲಸ ಮಾಡೋರು ನೀವು.
ಇದು ಕೇಳಲಿಕ್ಕೆ ಮಾನ್ಯ ಮುಖ್ಯ ನಮಗೆ ಮುಖ್ಯಮಂತ್ರಿಯವರೇ ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿ ಅವರು ವಿಶೇಷವಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ. ಕಳೆದ ಹತ್ತು ವರ್ಷಗಳಿಂದ ನಮ್ಮ ಫೈಲು ಫೈನಾನ್ಸ್ಗೆ ಬರುತ್ತೆ, ವಾಪಸ್ ಹೋಗುತ್ತೆ, ಫೈನಾನ್ಸ್ ಬರುತ್ತೆ, ವಾಪಸ್ ಹೋಗುತ್ತೆ. ನಮ್ಮ ಮೊದಲ ಡಿಪಾರ್ಟ್ಮೆಂಟ್ ಏನಿದೆ ಪೌರಾಡಳಿತ ಇಲಾಖೆ, ಪೌರಾಡಳಿತ ಇಲಾಖೆಯವರು ನಮ್ಮ ಬಗ್ಗೆ ಕಾಳಜಿಯಿಂದಲೇ ಬರೀತಾರೆ. ಪಾಪ ನೀರು ಸರಬರಾಜು ನೌಕರರಿಗೂ ಅನುಕೂಲ ಆಗಬೇಕು ಅನ್ನೋದು ಬಹಳ ಕಾಳಜಿಯುತವಾಗಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ವಿವರಿಸಿ ಬರೀತಾರೆ.
ಹೌದು, ಇವರಿಗೆ ನೇರ ಪಾವತಿ ಆಗಬೇಕು, ನೇರ ನೇಮಕಾತಿ ಆಗಬೇಕು ಅಂತಲೇ ಬರೀತಾರೆ ಅವರು. ಆದರೆ ಫೈನಾನ್ಸ್ ಅವರು ಇಲ್ಲದ ಕಾರಣ ಒಟ್ಟಿ ನಮ್ಮ ಫೈಲು ಹತ್ತು ವರ್ಷದಿಂದ ವಾಪಸ್ ಕಳಿಸಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ತಾವೇ ಹಣಕಾಸು ಸಚಿವರಾಗಿರೋದ್ರಿಂದ ಈ ಸಾರಿ ಈ ಅಸೆಂಬ್ಲಿಯಲ್ಲಿ, ಚಳಿಗಾಲದ ಅಧಿವೇಶನ ಅಸೆಂಬ್ಲಿಯಲ್ಲಿ ನೀವು ನಮ್ಮ ಕಡತಕ್ಕೆ ತರಿಸ್ಕೊಂಡು ನೀವು ಮಂಜೂರು ಮಾಡಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗೆ ನಾವು ಕೇಳ್ತಾ ಇದ್ದೀವಿ. ಈ ಸರ್ ನಮ್ಮ ಕಡತ ವಾಪಸ್ ಹೋಗಿ ಬಿಡಬೇಡಿ, ನಮಗೆ ನೇರ ಪಾವತಿ ನೇರ ನೇಮಕಾತಿ ಅವಕಾಶ ಕಲ್ಪಿಸಿಕೊಡಿ, ಗುತ್ತಿಗೆ ಪದ್ಧತಿ ರದ್ದು ಮಾಡಿ ಅಂತೇಳಿ ಮಾಕ್ಯ ಮಾನ್ಯ ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಚಳಿಗಾಲದ ಅಧಿವೇಶನದಲ್ಲಿ ಯಾವ್ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಪ್ಲಾನ್ ಹಾಕಿದ್ದೀರಾ?
ಈಗ ನಾವು ಬೆಳಗಾಂ ಅಧಿವೇಶನದಲ್ಲಿ ಅನಿರ್ದಿಷ್ಟ ಮುಷ್ಕರ, ಆರು ಸಾವಿರ ಜನ ನೀರು ಸರಬರಾಜು ನೌಕರರನ್ನ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಸರ್ಕಾರದ ಅಧೀನದಲ್ಲಿ ನಾವು ಕೆಲಸ ಮಾಡ್ತಾದ್ರಿಂದ ಸಂವಿಧಾನಬದ್ಧವಾಗಿ ನಾವು ಹೋರಾಟ ಮಾಡ್ತೀವಿ. ಸರ್ಕಾರ ಗಮನ ಸೆಳೆಯುವ ಹೋರಾಟ ಇದು ನಮ್ಮದಾಗಿರುತ್ತೆ. ಮಾನ್ಯ ಮುಖ್ಯಮಂತ್ರಿಗೆ ಗಮನಕ್ಕೆ ಬರಲಿ ಅಂತ ನಾವು ಹೋರಾಟ ಮಾಡ್ತಿದ್ದೀವಿ. ಕಳೆದ ಇಪ್ಪತ್ತೈದು ವರ್ಷಗಳ ಕಾಲ ನಾವು ಯಾವುದೂ ಹೋರಾಟ ಮಾಡಿಲ್ಲ. ನಮ್ಮ ನೀರು ಸರಬರಾಜು ನೌಕರರು ಏನೂ ಹೋರಾಟ ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ನಮ್ಮಿಂದ ಸಾರ್ವಜನಿಕ ತೊಂದರೆ ಆಗಬಾರ್ದು, ನೀರು ಮುಖ್ಯ ಅಲ್ವಾ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಎಲ್ಲೂ ಹೋರಾಟಗಳೇ ಮಾಡಿಲ್ಲ. ಆದರೆ ಹತ್ತು ವರ್ಷ ನಮ್ಮ ಕಡತ ವಾಪಸ್ ಬಂದೋಗಿದೆಯಲ್ಲ, ಸರ್ಕಾರ ಗಮನಿಸಿಲ್ವಲ್ಲ, ಈ ಸರ್ ಗಮನಿಸಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ವಿ.